ತೃಪ್ತಿ ಪಡು ದೇವಾ. ಇಂದು ಈ ಮನೆಯ ದೊಡ್ಡ ದರಿದ್ರಾವಸ್ಥೆಯನ್ನು ನೋಡಿ ಸಂತೋಷ ಪಡು.
ನಮ್ಮ ಹಣೆ ಬರ ಸರಿ ಇಲ್ದಿರೋದಕ್ಕೆ ಮೂಕನಾಗಿ ಕೂತಿರ ಆ ದೇವ್ರನ್ನ ಯಾಕ್ರಿ ನಿಂದಿಸ್ತೀರಾ?
ನಿಂದಿಸಲೇಬೇಕು ಶಾರದಾ, ಆ ಮೂಕ ದೇವರನ್ನು ನಿಂದಿಸಲೇಬೇಕು. ಒಂದು ಕಾಲದಲ್ಲಿ ಈ ಮನೆಯಲ್ಲಿ ಸಿರಿ ಸಂಪತ್ತುಗಳೇ ತೊಟ್ಟಿಲಾಗಿ, ನೆಗೆದಮ್ಮಿದುಗಳೇ ಸಮೃದ್ಧಿಯಾಗಿ, ಸಂತೋಷವೇ ತಾಯಿಯಾಗಿ ಜೋಗುಳ ಮಾಡುತ್ತಿದ್ದ ಈ ಮನೆಯಲ್ಲಿ ಇಡೀ ಹಳ್ಳಿ ದಟ್ಟ ದರಿದ್ರವಾಗಿ ಬಿರುಗಾಳಿಗೆ ಸಿಕ್ಕ ತರಗೆಲೆಗಳಂತೆ ಉದುರಿ ಹಸಿವು ತುಳ ತುಳವಾಗಿ ಕಿತ್ತು ತಿನ್ನುತ್ತಿರುವಾಗ ಆ ಮೂಕ ದೇವರನ್ನು ನಿಂದಿಸದೆ ಮತ್ತಾರನ್ನು ನಿಂದಿಸಲಿ ಶಾರದಾ?
ಅಪ್ಪ, ಹುಟ್ಸ್ ದೇವ್ರು ಹುಲ್ ಮೇಯಿಸ್ತಾನೆ ಅಪ್ಪ. ಮನುಷ್ಯಂಗ್ ಬರ್ದೆ ಕಷ್ಟ ಮರಕ್ ಬರುತ್ತೇನಪ್ಪ? ಆ ದೇವ್ರನ್ನ ನಿಂದಿಸಿದ್ರೆ ಫಲ ಏನಪ್ಪ ಸಿಗುತ್ತೆ ಅಪ್ಪ? ಕಷ್ಟನೋ ಸುಖನೋ ಹೊಟ್ಟೆಗೆ ಹುಲ್ಲು ತುಂಬಿ ಸೊಪ್ಪು ಅಂತ ಹೊಟ್ಟಿಗೆ ಇದ್ದು ಈ ಕಷ್ಟನ ಹೊಟ್ಟೆ ನೀಗ್ಸೋಣಪ್ಪ.
ಹೊಟ್ಟೆ ಹಸಿತದೆ.
ಅಮ್ಮ, ಹೊಟ್ಟೆ ಹಸಿತೈತಮ್ಮ.
ಪಾಪು, ಇವತ್ತು ಅನ್ನ ಇಲ್ಲ, ಗಂಜಿ ಮಾಡಿದ್ದೀನಿ, ಅದನ್ನೇ ಕುಡಿ ಮಗಳೇ. ನನಗೆ ಗಂಜಿ ಬೇಡ, ಅನ್ನನೇ ಬೇಕು.
ಅಮ್ಮ, ನಂಗೆ ಗಂಜಿ ಬೇಡ, ನಂಗೆ ಅನ್ನನೇ ಬೇಕು.
ಶಾರದಾ, ನನ್ನ ಮಕ್ಕಳು ಹೊಟ್ಟೆ ಹಸಿವಿನಿಂದ ನರಳಿ ನರಳಿ ನೋಡುವುದಕ್ಕಿಂತ ನನಗೆ ಮರಣ ಬಾರದಿತ್ತೆ.
ಏನ್ರಿ ನಿಮ್ ಬಾಯಲ್ಲಿ ಇಂಥ ಮಾತು ಬರಬಾರ್ದು ರೀ. ಎಂತ ಕಷ್ಟ ಅಲ್ಲ, ಇದಕ್ಕಿಂತ ಭಯಂಕರವಾದ ನರಕ ಯಾತನೆ ಬಂದ್ರೆ ಅದನ್ನು ತಡ್ಕೊಳ್ಳೋ ಶಕ್ತಿ ನಿಮಗಿದೆ ರೀ. ನಿಮ್ ಬಾಯಲ್ಲಿ ಇಂಥ ಮಾತು ಬರಬಾರ್ದು ಅಂದ್ರೆ.
ರಾಮಣ್ಣ, ರಾಜ ರಾಮಣ್ಣ,
ಓ ಬಡ್ಡಿ ಬಸಪ್ಪನವರು ನಮ್ಮ ಮನೆಗೆ ಭಾಗ್ಯ ಬಂದಂತ ಇರ್ತದೆ. ಹೇಳ್ ಕಳ್ಸಿದ್ರೆ ನಾನೇ ಬರ್ತಾ ಇದ್ದಲ್ಲ.
ನೀವು ಬಂದ್ರೇನು ನಾವ್ ಬಂದ್ರೇನು, ನಮ್ ಕೆಲ್ಸ ಆಗ್ಬೇಕಾಗಿತ್ತು, ನಾವೇ ಬಂದು.
ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು. ತಮ್ಮಂತವ್ರು ನಮ್ಮ ಮನೆ ಬರೋದು
ಬಹಳ ಸಂತೋಷ.
ಅಂದಂಗೆ ಬಂದ ವಿಷಯ.
ರಾಮಣ್ಣ, ಸಂತೋಷ ಮದ್ವೆಗಂತ 7 ಲಕ್ಷ ತಕೊಂಡ್ರಿ, ಓದ್ಸಕ್ಕೆ ಅಂತ 7 ಲಕ್ಷ ತಕೊಂಡ್ರಿ, ಮದ್ವೆಗೆ ಅಂತ 5 ಲಕ್ಷ ತಕೊಂಡ್ರಿ. ಹಸ್ರು ಬಡ್ಡಿ ಸೇರಿ ತುಂಬಾ ಬೆಳೆದ್ಬಿಟ್ಟಿದೆ. ಅದ ತೀರ್ಸ್ಬೇಕು ಅನ್ನೋದು ಜ್ಞಾನ ಬೇಡವನೇಯ?
ಅಲ್ಲ ಬಸಪ್ಪನವ್ರೆ, ನಿಂತ ನಿಲುವಲ್ಲೇ ಹಣ ಕೊಡಿ ಅಂದ್ರೆ ಎಲ್ಲಿಂದ ತರೋದು?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಹೌದು ಸ್ವಾಮಿ, ಒಂದು ಹೊತ್ತಿನ ಕೂಳಿಗೂ ಪರದಾಡ್ತಿರುವಾಗ ನಿಂತ ನಿಲುವಿನಲ್ಲಿ ಹಣ ಕೇಳಿದ್ರೆ ಎಲ್ಲಿಂದ ತರಲಿ?
ರೇ ಸ್ವಾಮಿ ರಾಮಣ್ಣವ್ರೇ, ನಾವು ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿಲ್ಲ. ಕೊಟ್ಟಿರೋ ಸಾಲನ ವಾಪಸ್ ಕೇಳ್ತಾ ಇದೀವಿ ಅನ್ನೋದು ಗೊತ್ತು ತಾನೆ?
ಸಾಕು, ಒಂದ್ ವರ್ಷ ಕಾಲಾವಕಾಶ ಕೊಡು. ನೋಡಿ, ಕಂಡವ್ರ ಮನೆ ಕೂಲಿನಾದ್ರೂ ಮಾಡಿ ನಿಮ್ಮ ಮಕ್ಕಳಾಗಿ ನಿಮ್ ಸಾಲ ತೀರಿಸ್ತೀವಿ.
ಅಯ್ಯೋ ಅಯ್ಯೋ ಶಾರದಮ್ಮ, ಒಂದ್ ವರ್ಷ ಕಾಲಾವಕಾಶನ ನಿಮಗ್ ಕೊಟ್ಬಿಟ್ರೆ ನಾನು ನನ್ನ ಮಕ್ಕಳೆಲ್ಲ ಅಮ್ಮ ತಾಯಿ ಅಮ್ಮ ತಾಯಿ ಅಂತ ಭಿಕ್ಷಾ ಬೇಡಬೇಕಾಯ್ತ ಕಣಮ್ಮ.
ಸಾಹುಕಾರ ಬಸಪ್ಪನವ್ರೆ, ನಿಮ್ ಬಾಯಿಂದ ಅಂತ ಮಾತು ಬರಬಾರ್ದು. ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ನಿಮ್ ಸಾಲಕ್ಕೆ ನಾನು ಏನಾದ್ರೂ ವ್ಯವಸ್ಥೆ ಮಾಡ್ತೇನೆ.
ಆಯ್ತು ರಾಮಣ್ಣ, ನಿನ್ಗೆ ನಿಂತ ನಿಲ್ವಿನಲ್ಲಿ ನಿಂಗೂ ಕೊಡಕ್ಕೆ ತುಂಬಾ ಕಷ್ಟ ಆಯ್ತು. 8 ದಿನಗಳ ಕಾಲಾವಕಾಶ ಕೊಡ್ತಾ ಇದ್ದೀನಿ ರಾಮಣ್ಣ. ಅಷ್ಟೊತ್ತಿಗೆ ಹಸ್ರು ಬಡ್ಡಿ ಎರಡು ಕೊಟ್ಬಿಡಿ.
8 ದಿನಕ್ಕೆ ಎಲ್ಲಿಂದ ತರಲಿ ರಾಮಣ್ಣವ್ರೆ? ಬಸಪ್ಪನವ್ರೆ?
ಎಲ್ಲಿಂದಾದ್ರೂ ತಗೊಂಡ್ ಬಾ. ಯಾರಾದ್ರೂ ತಲೆ ಇಡಿ ಅಥವಾ ಯಾರನ್ನಾದ್ರೂ ತಲೆ ಹೊಡಿ. ಏನ್ 8 ದಿನದ ಒಳಗಾಗಿ ನಮ್ಮ ಹಣ ಬಡ್ಡಿ ಸಮೇತ ಬರಲಿಲ್ಲ ಅಂದ್ರೆ ನಾವು ತುಂಬಾ ಕೆಟ್ಟವರಾಗಬೇಕಾಗುತ್ತೆ.
ಸಾಕು
ಅವಿನಾಶ್, ಅವಿನಾಶ್, ಬಸಪ್ಪನವ್ರೆ, ನಿಮ್ ಕಾಲು ಹಿಡಿದು ಬೇಡ್ಕೊತೀನಿ, ನನಗೆ ಸ್ವಲ್ಪ ಅವಕಾಶ ಕೊಡಿ.
ಇನ್ನೂ ಒಂದ್ಸಲ
ನನ್ನ ಮನೆ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡಬೇಡಿ.
ಅಯ್ಯೋ ರಾಮಣ್ಣ, ನಂದೇನೂ ನಡೆಯೋದಿಲ್ಲ ಕಣಯ್ಯ. ನನಗೂ ವಯಸ್ಸಾಯ್ತು, ಊರು ಹೋಗೋನತ್ತೆ ಕಾಡು ಬಾನತ್ತೆ, ಎಲ್ಲ ನನ್ನ ಮಗ ಅವಿನಾಶಂದೆ, ಅವನಿಗೆ ವಹಿಸ್ಬಿಟ್ಟಿದೀನಿ ಕಣಪ್ಪ.
ಸಾಕು, ನಿಮ್ಮ ಮನ್ಸನ್ನ ಇಷ್ಟೊಂದು ಕಲ್ ಮಾಡ್ಕೋಬೇಡಿ. ದಯವಿಟ್ಟು ಈ ಬಡವರ ಮೇಲೆ ದಯ ತೋರಿಸಿ.
ಇಲ್ಲ ಶಾರದಮ್ಮ, ನನ್ನದು ಏನೂ ನಡೆಯೋದಿಲ್ಲ ಕಣಮ್ಮ. ಬಸಪ್ಪನವ್ರೇ, ರಾಮಣ್ಣವ್ರೇ, ನಾನಿನ್ ಬರ್ತೀನಿ, ಆಮೇಲೆ ನನ್ನ ಕೆಟ್ಟವನಾಗ ಮಾಡ್ಬೇಡಿ.
ಶಾರದಾ, ಶಾರದಾ, ನನ್ನ ಮನೆ ಅಂತಸ್ತಿನ ಗೌರವ ನಾನು ಬದುಕಿರುವಾಗಲೇ ಬೀದಿ ಪಾಲಾಗ್ತಾ ಇದೆಯಲ್ಲೇ. ನನ್ನ ತಾತ ಮುತ್ತಾತಂದಿರು ಕಾಪಾಡಿಕೊಂಡು ಬಂದಿರುವ ಗೌರವ ಕೇವಲ ಬಾವಮೈದನ ಮದುವೆಗೆ ಬೀದಿ ಪಾಲಾಗ್ತಾ ಇದೆಯಲ್ಲೇ. ನಾನು ಬದುಕಿರುವಾಗಲೇ ನನ್ನ ಮಾನ ನನ್ನ ಮನೆ ಬೀದಿ ಪಾಲಾಗಕ್ ಬಿಡಲ್ಲ ಕಣೆ.
ಯಾಕ್ರಿ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನೋಡಿ, ನಮ್ಮ ಹಣೆ ಬರ್ದಲ್ಲಿ ಏನ್ ಬರ್ದಿದ್ಯೋ ಅದನ್ನ ನಡೆಯುತ್ತೆ. ಯಾರ ಕೈಲೂ ತಪ್ಸಕ್ ಸಾಧ್ಯನೇ ಇಲ್ಲ.
ಅಮ್ಮ, ತಗೊಳಮ್ಮ ಈ ತಿಂಗಳು ಸಂಪಾದನೆ ಹಣನ.
ಸತೀಶ, ಇವತ್ತಿನ ಈ ನಿನ್ನ ಸಂಪಾದನೆ ಹಣ ಈಗಿನ ಹೊಟ್ಟೆ ಹಸಿವಿನ ನೀಗಿಸುತ್ತದೆ ವಿನ ನಾಳಿನ ಗೌರವದ ಹಸಿವನ್ನು ನೀಗಿಸಲಾರದು ಮಗು, ನೀಗಿಸಲಾರದು.
ಯಾಕಪ್ಪಾಜಿ, ಏನಾಯ್ತಪ್ಪಾಜಿ? ಏನಿದಿಂತ ಒಕ್ತಿನ ಮಾತು?
ಹೌದಣ್ಣ, ಅದನ್ನ ನಾನು ಹೇಳ್ತೀನಿ. ಇವತ್ತು ಆ ಬಡ್ಡಿ ಬಸಪ್ಪ ಮತ್ತು ಅವ್ರ ಮಗ ಅವಿನಾಶು ಮನೆಗ್ ಬಂದಿದ್ರು.
ಬಂದು
ಮಾವನ್ ಮದ್ವೆಗ್ ಮಾಡೋಕೆ ನಾವು ಮಾಡಿರೋ ಸಾಲದ ಹಣನ ನಿಂತ್ ನಿಲ್ವಲ್ಲೇ ತೀರ್ಸಿ ಅಂದ್ರು. ಸ್ವಲ್ಪ ಗಡುವು ಕೊಡಿ ಅಂದ್ರೆ 8 ದಿನ ಸಮಯ ಕೊಟ್ಟು ಅಷ್ಟರಲ್ಲಿ ಕೊಟ್ಟಿಲ್ಲ ಅಂದ್ರೆ ನಮ್ಮ ಮೂಲ ಗದ್ದೆನ ಹರಾಜಾಗ್ತೀವಿ ಅಂತ ಹೇಳೋಗಿದ್ದಾರೆ.
ಏನ ಹರಾಜಾಗ್ತಾನಂತ? ಯಾರ ಅಪ್ಪನ್ ಗದ್ದೆ ಅಂತ ಹರಾಜಾಗ್ತಾನಮ್ಮ? ಅದೇಗ ಹರಾಜಾಗ್ತಾನೆ ಅಂತ ನಾನು ನೋಡ್ಕೊಂಡ್ ಬರ್ತೀನಮ್ಮ.
ಸತೀಶ, ನಾವು ಸಾಲ ಮಾಡೋದ್ರಿಂದ ಅವ್ರು ಹರಾಜಾಕೋದು.
ಅಪ್ಪಾಜಿ, ಹಾಗಾದ್ರೆ ಮುಂದಿನ ಗತಿ ಏನಪ್ಪಾಜಿ?
ಆ ದೇವರೇ ಗತಿಯಪ್ಪ.
ಅಮ್ಮ, ಅಪ್ಪ, ಹೇಗಿದ್ರು ನೀವು ಸಾಲ ಮಾಡಿರೋದು ಮಾವನ್ ಮದ್ವೆಗೋಸ್ಕರ ತಾನೆ. ಈಗ ಮಾವ ಚೆನ್ನಾಗೇ ಇದ್ದಾನೆ, ಮಾವನ ಹತ್ರ ಹೋಗಿ ಯಾಕೆ ಹಣ ಕೇಳ್ಬಾರ್ದು?
ಬೇಡಮ್ಮ ಬೇಡ, ನಾನು ಮದುವೆ ಮಾಡಿರೋದು ನನ್ನ ಸಂತೋಷಕ್ಕೋಸ್ಕರ. ಇದರಿಂದ ಅವನು ಸಾಲ ತೀರಿಸ್ಬೇಕು ಅಂತ ಯಾವ ಕಾನೂನು ಇಲ್ಲಮ್ಮ, ಯಾವ ಕಾನೂನು ಇಲ್ಲ.
ನೀವ್ ಹೇಳ್ತಾ ಇರೋದು ನಿಜ ಅಪ್ಪಾಜಿ, ಕಾನೂನಿಲ್ಲ. ಇವಾಗ ಮಾವನ ಹತ್ರ ಸಾಲ ಅಂತ ದುಡ್ಡು ತೀರ್ಸ್ಕೊಂಡು ಸಾಲ ತೀರ್ಸಿದ್ಮೇಲೆ ಚೆನ್ನಾಗಿ ದುಡ್ದು ಅವ್ರ ದುಡ್ಡನ್ನ ನಾವ್ ಅವ್ರಿಗೆ ವಾಪಸ್ ಕೊಡೋಣ ಅಲ್ವಾ?
ಹೌದಪ್ಪಾಜಿ, ಹೇಗೂ ಈಗ ಮಾವನ ಹತ್ರ ದುಡ್ಡಿದೆ, ಸಾಲ ಅಂತ ಇಸ್ಕೊಳ್ಳೋಣ ಅಪ್ಪಾಜಿ. ಹೆಂಗ ಮುಂದಿನ ವರ್ಷ ಕಬ್ಬನ್ ದುಡ್ಡು ಬರುತ್ತಲ್ಲ, ಬಡ್ಡಿ ಸಮೇತ ತೀರ್ಸ್ಬಿಟ್ರಾಯ್ತು.
ಸತೀಶ, ಕಷ್ಟ ಬಂದಾಗ ಬಂಧುಗಳ ಹತ್ರ ಕೈ ಚಾಚಿದರೆ ಸಿಗುವುದು ಬರೀ ಕೈಗಳು. ಕಷ್ಟ ಬಂದಾಗ ಬಂಧುಗಳ ನೆಂಟರಿಷ್ಟರು ಯಾರು ಇಲ್ಲಪ್ಪ, ನಮಗ್ ನಾವೇ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲಪ್ಪ ಸತೀಶ, ಯಾರು ಇಲ್ಲ.
ಇಲ್ಲಪ್ಪ, ಮಾವ ಕೊಡ್ತಾನಪ್ಪ.
ರೀ,
ಏಯ್, ನಿಮ್ಗೇನ್ ಮಾನ ಮರ್ಯಾದಿಲ್ಲ ನಿಮ್ಗ? ಸೀರಿಯಸ್ ಸೀನ್ಗಳಲ್ಲಿ ಹಿಂಗ್ ಆಡ್ತಿದಾರೆ ಮುಂದೆ ಕೂತ್ಕೊಂಡು.
ಸುಮ್ಮನಿರೋಣ ಸುಮ್ಮನಿರೋಣ.
ನಮಗಿರೋದು ಇದೊಂದೇ ದಾರಿ. ನಾವು ಮಾಡೋ ಪ್ರಯತ್ನ ಮಾಡೋಣ, ಮುಂದಿನ ಫಲ ಭಗವಂತನ ಬಿಟ್ಟಿದ್ದು ರೀ.
ಶಾರದಾ, ಇದರಲ್ಲಿ ನನಗೆ ಸ್ವಲ್ಪ ನಂಬಿಕೆನೂ ಇಲ್ಲ. ಆದ್ರೆ ಇನ್ಮೇಲೆ ನಿಮ್ಮಿಷ್ಟ.
ಅಮ್ಮ, ನೀನ್ ಅಪ್ಪನ ಮಾತು ಕೇಳ್ಬೇಡಮ್ಮ. ನಾಳೆನೆ ಮಾವನ್ ಮನೆಗೆ ಹೋಗು. ಇಲ್ಲಿ ನಡೆದಿರೋ ಪರಿಸ್ಥಿತಿನೆಲ್ಲ ಸ್ವಲ್ಪ ವಿವರಿಸಿ ಹೇಳಮ್ಮ. ಮಾವ ಖಂಡಿತ ಸಹಾಯ ಮಾಡ್ತಾನಮ್ಮ.
ಹೋಗ್ತೀನಪ್ಪ, ಆ ನನ್ನ ತವರಿನ ತಮ್ಮನ ಮನೆ ಬಾಗಿಲಿಗೆ ಭಿಕ್ಷುಕಿಯಾಗಿ
ಅಮ್ಮ,
ಹೋಗ್ತೀನಿ ಕಣೋ.
ಅಮ್ಮ.
ಹೋಗ್ತೀನಿ.
ಧೈರ್ಯ ತಂದ್ಕೊಳ್ಳಿ ಅಪ್ಪಾಜಿ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದ ಮಹಿಮೆ ಅಪಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋ.